ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಮುಂದಿನ ತಲೆಮಾರಿಗೆ ಪರಿಸರವನ್ನ ರಕ್ಷಣೆ ಮಾಡಿಟ್ಟು ಹೋಗಬೇಕು ಎಂದು ವಲಯ ಅರಣ್ಯಾಧಿಕಾರಿ ಅಜಯ್ ಕುಮಾರ್ ಎಂಎಸ್ ಅಭಿಪ್ರಾಯಿಸಿದರು.
ಸಿದ್ದಾಪುರ ತಾಲೂಕಿನ ಐಗೋಡ್ನಲ್ಲಿ ಅರಣ್ಯ ಇಲಾಖೆ ಸಿದ್ದಾಪುರ ಗ್ರಾಮ ಅರಣ್ಯ ಸಮಿತಿ ಐಗೋಡ್ ಹಾಗೂ ಆಧಾರ ಶಿಕ್ಷಣ ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಇಲಾಖೆಯ ಗ್ರೀನ್ ಇಂಡಿಯಾ ಮಿಷನ್ ಯೋಜನೆಯ ವಿಶೇಷ ಘಟಕದಡಿ ಹೊಲಿಗೆ ತರಬೇತಿ ಶಿಬಿರದಲ್ಲಿ ಕಿಟ್ಗಳನ್ನು ವಿತರಿಸಿದ ವಲಯ ಅರಣ್ಯ ಅಧಿಕಾರಿ ಅಜಯ್ ಕುಮಾರ್ ಎಂಎಸ್ ಅವರು ಮಾತನಾಡಿದರು. ಹೊಲಿಗೆಯು ಅತ್ಯಂತ ಕಡಿಮೆ ಬಂಡವಾಳದಲ್ಲಿ ಮಾಡುವ ಉದ್ಯೋಗವಾಗಿದೆ. ಸ್ವ ಉದ್ಯೋಗವನ್ನ ಮಾಡುವ ಮೂಲಕ ಅರಣ್ಯ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಬೇಕು. ಮಹಿಳೆಯರು ಆರ್ಥಿಕ ಸ್ವಾವಲಂಬನೆಗೆ ಹೊಲಿಗೆಯಂತಹ ಉದ್ಯೋಗಗಳು ಸಹಕಾರಿಯಾಗಿವೆ. ತರಬೇತಿಯ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದರು. ಆದರ್ಶ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಮಾಳ್ಕೋಡ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗ್ರಾಮ ಅರಣ್ಯ ಸಮಿತಿಯ ಸದಸ್ಯೆ ಕಮಲಾ ಜಟ್ಯ ಮಡಿವಾಳ್, ಉಪವಲಯ ಅರಣ್ಯಾಧಿಕಾರಿ ಮಂಜುನಾಥ್ ಎಸ್ ಚೆನ್ನಣ್ಣನವರ್ ಉಪಸ್ಥಿತರಿದ್ದರು. ಶಿಬಿರಾರ್ಥಿಗಳು ಧ್ಯೇಯಗೀತೆ ಮತ್ತು ಪರಿಸರ ಗೀತೆ ಹಾಡಿದರು. ಆಧಾರ ಸಂಸ್ಥೆಯ ಸಂಯೋಜಕ ಸುರೇಶ್ ಮಡಿವಾಳ ಸ್ವಾಗತಿಸಿದರು. ಲಲಿತಾ ಜೆಎಂ ನಿರೂಪಿಸಿದರು. ಗಸ್ತು ಅರಣ್ಯ ಪಾಲಕ ಆನಂದ್ ಶೇಟ್ ವಂದಿಸಿದರು. Canara plus news, Siddapura.